ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ವಿಡಿಯೋ ಸ್ವಲ್ಪ ಚೇಂಜಸ್ ಇದೆ. ಯಾವತ್ತು ನಾವು ಸ್ಟ್ರಾಟಜಿ ಬಗ್ಗೆ ಮಾತಾಡ್ತಿದ್ವಿ, ಟ್ರೇಡಿಂಗ್ ಬಗ್ಗೆ ಮಾತಾಡ್ತಿರ್ತೀವಿ, ಸೈಕಾಲಜಿ ಬಗ್ಗೆ ಮಾತಾಡ್ತಿದ್ವಿ. ಇದನ್ನ ಕೇಳಿ ಕೇಳಿ ಜನಕ್ಕೂ ಒಮ್ಮೊಮ್ಮೆ ಏನಾಗುತ್ತೆ ಅಂದ್ರೆ ಒಂಥರ ಹಮಲ್ಲು ಬೋರ್ ಹೊಡೆಯುತ್ತೆ ಅಲ್ವಾ? ಸೊ ಜನರಲ್ ಆಗಿ ಮನಿ ರಿಲೇಟೆಡ್ ಆಗಿ ಮಾತಾಡೋಣ. ಮನಿ ರಿಲೇಟೆಡ್ ಆಗಿ ಏನೆಲ್ಲ ವಿಷಯಗಳಿವೆ ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋಣ ಅಂತೇಳಿ ಒಂದು ಮೈಂಡ್. ಸೊ ಹಾಗಾಗಿ ಈ ವಿಡಿಯೋವನ್ನ ಡೆಡಿಕೇಶನ್ ಆಗಿ ಮನಿ ರಿಲೇಟೆಡ್ ಆಗಿ ಮಾಡ್ತಾ ಇದ್ದೀನಿ. ಇದು ಜನರಲ್, ಇದು ಟ್ರೇಡಿಂಗ್ ಅಲ್ಲಿ ಇದ್ದವ್ರಿಗೂ ಆಗುತ್ತೆ, ಇಲ್ದಿದ್ದವ್ರಿಗೂ ಆಗುತ್ತೆ, ಎಲ್ಲರಿಗೂ ಆಗುವಂತಹ ಒಂದು ವಿಡಿಯೋ. ಸೊ ಇದನ್ನ ಕೊನೆವರೆಗೆ ಮಿಸ್ ಮಾಡದೆ ನೋಡಿ. ಇದು ಹೇಗ್ ಅನ್ಸ್ತು, ಈ ಒಂದು ಹೊಸ ಪ್ರಯೋಗ ಹೇಗ್ ಅನ್ಸ್ತು ಅಂತ ನೀವು ನಮ್ಗೆ ಕಮೆಂಟ್ ಅಲ್ಲಿ ಖಂಡಿತವಾಗ್ಲೂ ತಿಳಿಸಿ. ಯಾಕೆಂದ್ರೆ ನೀವು ನಮ್ಗೆ ಒಂದು ರೋಡ್ ಮ್ಯಾಪ್, ನೀವು ನಮ್ಮನ್ನ ಗೈಡ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀರಿ. ಸೊ ನೀವು ನಮ್ಗೆ ಕರೆಕ್ಟಾಗಿ ಗೈಡ್ ಮಾಡ್ತೀರಿ ಅಂತ ನಂಬಿದೀವಿ. ಸೊ ನೀವು ನಮ್ಗೆ ಕರೆಕ್ಟಾಗಿ ಏನಂತ ಕಮೆಂಟ್ ಅಲ್ಲಿ ತಿಳಿಸಿ, ಓಕೆನಾ? ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೂ ಶೇರ್ ಮಾಡಿ, ಓಕೆ? ಈಗ ನಾವು ವಿಡಿಯೋದೊಳಗೆ ಹೋಗೋಣ, ಓಕೆನಾ? ಸೊ ಈ ವಿಡಿಯೋದಲ್ಲಿ ನಾವೀಗ ಏನ್ ಮಾಡಕ್ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಒಂದು ಫೇಮಸ್ ಒಂದು ಆಥರ್ ಹೆಸರು ಕೇಳಿರ್ಬೋದು, robert kiyosaki ಅಂತ. robert kiyosaki ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಇವನ ಒಂದು ಮೈಂಡ್ ಸೆಟ್ ಅಲ್ಲಿ ಏನ್ ಹೇಳ್ತಾನೆ ಅಂದ್ರೆ, ಮನಿ, ಈ ಮನಿ ಬರ್ಲಿಕ್ಕೆ ಇರುವಂತದ್ದು ಮೇನ್ ಆಗಿ ನಾಲ್ಕೇ ನಾಲ್ಕು ಜಾಗದಲ್ಲಿ ಬರುತ್ತೆ. ಸೊ ಅದನ್ನ ಏನ್ ಹೇಳ್ತಾನೆ ಅಂದ್ರೆ ಫೋರ್ ಕ್ವಾಡ್ರೆಂಟ್ ಅಂತ ಕರೀತಾನೆ. ಈ ಫೋರ್ ಕ್ವಾಡ್ರೆಂಟ್ ಅಲ್ಲಿ ತೊಂಬತ್ತ ಐದು ಶೇಕಡ ಜನಗಳು ಈ ಲೆಫ್ಟ್ ಕ್ವಾಡ್ರೆಂಟ್ ಅಲ್ಲೇ ಇರ್ತಾರೆ. ಜಸ್ಟ್ ಫೈವ್ ಪರ್ಸೆಂಟೇಜ್ ಜನ ಮಾತ್ರ ಈ ರೈಟ್ ಕ್ವಾಡ್ರೆಂಟ್ ಅಲ್ಲಿ ಇರ್ತಾರೆ. ಅಂಡ್ ಈ ಫೈವ್ ಪರ್ಸೆಂಟೇಜ್ ಜನ ಈ ತೊಂಬತ್ತೈದು ಪರ್ಸೆಂಟೇಜ್ ಜನಕ್ಕಿಂತನೂ ಜಾಸ್ತಿ ಮನಿ ಮಾಡ್ತಾರೆ, ಅಂದ್ರೆ ದುಡ್ಡು ಮಾಡ್ತಾರೆ ಅಂತ. ಸೊ ಇದು ಯಾರಿದು ತೊಂಬತ್ತೈದು ಪರ್ಸೆಂಟ್ ಇರುವಂತವ್ರು ಯಾರು, ಫೈವ್ ಪರ್ಸೆಂಟ್ ಯಾರು ಇರೋದು ಅಂತ ನಾವು ಈಗ ಡಿಫ್ರೆಂಟೇಷನ್ ನೋಡೋಣ. ಇದ್ರಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಫಸ್ಟ್ ಕಾಲಮ್ ಬಂದು ಇ ಅಂಡ್ ಸೆಕೆಂಡ್ ಒಂದು I, sorry S, ಅದಾದ್ಮೇಲಿಂದ ಬಿ, ಅದಾದ್ಮೇಲಿಂದ I. So ಈ ನಾಲ್ಕು ಕ್ಯಾಟಗರಿಗೆ ಅವನು ಇಟ್ಟಂತ ಇಂಗ್ಲಿಷ್ ಆಲ್ಫಾಬೆಟಿಕ್ ಹೆಸರು. ಇ ಅಂದ್ರೆ ಏನು, ಎಲ್ಲರಿಗೂ ಗೊತ್ತಿರುವ ಹಾಗೆ ಇದು ಎಂಪ್ಲಾಯಿ, ಅಂದ್ರೆ ಕೆಲ್ಸಕ್ಕಿರುವವರು. ಸೊ ನೋಡಿ, ದುಡ್ಡು ಸಂಪಾದನೆ ಮಾಡ್ಲಿಕ್ಕೆ ಇರುವಂತಹ ದಾರಿ ಈ ನಾಲ್ಕು ಬಿಟ್ಟು ಬೇರೆ ಇಲ್ಲ. ಅದರಲ್ಲಿ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಇರೋದು ಯಾರಂದ್ರೆ ಎಂಪ್ಲಾಯಿ. ಎಂಪ್ಲಾಯಿ ಅಂದ್ರೆ ಏನು, ಇವನು ದಿನಕ್ಕೆ ಎಂಟು ಗಂಟೆನೋ ಅಥವಾ ಹತ್ತು ಗಂಟೆನೋ ದುಡ್ದು ಅವನ ದುಡ್ಡನ್ನ ಸಂಪಾದನೆ ಮಾಡಿ ಜೀವನ ನಡೆಸ್ತಾನೆ. ಇವನು ಎಂಪ್ಲಾಯಿ. ಇವನು ಅವನಿಗೆ ಏನು ಕೊಟ್ಟಿರುವಂತಹ ಕೆಲಸ ಏನಿದೆ ಆ ಕೆಲಸವನ್ನ ಕಂಪ್ಲೀಟ್ ಮಾಡೋದು, ಅದಕ್ಕೆ ಅವನು ರಿಟರ್ನ್ ಆಗಿ ದುಡ್ಡು ತಗೊಳ್ತಾನೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವನು ಅವನ ಸ್ಕಿಲ್ ಅನ್ನ ಏನು ಯೂಸ್ ಮಾಡ್ಬೇಕಂತಿಲ್ಲ, ಹೇಳಿದ ಕೆಲಸ ಮಾಡಿದ್ರೆ ಆಯ್ತು, ಕರೆಕ್ಟಾ? ಅಂದ್ರೆ ಅವನು ರಿಟರ್ನ್ಗೆ ಏನ್ ಕೊಡ್ತಾ ಇದ್ದಾನೆ, ಅವನ ಟೈಮ್ ಅನ್ನ ಕೊಡ್ತಾ ಇದ್ದಾನೆ. Time is is equal to money. ಅಂದ್ರೆ ಅವನ ಟೈಮ್ ಅನ್ನ ಇನ್ವೆಸ್ಟ್ ಮಾಡಿ ದುಡ್ಡು ತಗೊಳ್ತಾನೆ. ಎಂಟು ಗಂಟೆ ಕೆಲಸ ಮಾಡಿದ್ರೆ ಇಷ್ಟು ಸಂಬಳ, ಎಕ್ಸ್ಟ್ರಾ ಮಾಡಿದ್ರೆ ಓ ಟಿ ಕೊಡಬೇಕು. ಈ ರೀತಿ ಮಾಡ್ಕೊಂಡು ಅವನು ಟೈಮ್ ಸೆಟ್ ಮಾಡ್ಕೊಂಡು ಕೆಲಸ ಮಾಡ್ತಾನೆ. ಇವನು ಎಂಪ್ಲಾಯಿ ಕ್ಯಾಟಗರಿಯಲ್ಲಿ ಬರ್ತಾರೆ, ಓಕೆನಾ? ನೆಕ್ಸ್ಟ್ ಬರೋದು ಯಾರು ಅಂದ್ರೆ ಸೆಲ್ಫ್ ಎಂಪ್ಲಾಯ್. ಎಸ್ ಅಂದ್ರೆ ಸೆಲ್ಫ್ ಎಂಪ್ಲಾಯ್. ಸೆಲ್ಫ್ ಎಂಪ್ಲಾಯ್ ಅಂದ್ರೆ ಯಾರು?
ಸ್ವಂತ ಉದ್ಯೋಗಿ. ಸ್ವಂತ ಉದ್ಯೋಗಿ ಅಂದ್ರೆ ಏನು? ನಮಗ್ ಗೊತ್ತಿರೋದೇನು, ಒಂದು ಅಂಗಡಿ, ಶಾಪ್ ಕೀಪರ್ ಅಂತ ಹಾಕ್ತಿವಿ. ಆದ್ರೆ ಶಾಪ್ ಕೀಪರ್ ಮಾತ್ರ ಅಲ್ಲ, ತುಂಬಾ ಜನ ಇದ್ದಾರೆ. ಲೈಕ್ ಈಗ ಪ್ರೊಫೆಷನಲ್ಸ್ ಗಳಿದ್ದಾರೆ, ಈಗ ಡಾಕ್ಟರ್ಸು, ಚಾರ್ಟೆಡ್ ಅಕೌಂಟೆಂಟು ಇವರೆಲ್ಲ ಇದ್ದಾರೆ. ಅವರು ಸೆಲ್ಫ್ ಎಂಪ್ಲಾಯ್ಡ್. ಆಟೋ ಡ್ರೈವರ್ಸ್ಗಳು, ಕಾರ್ ಕ್ಯಾಬ್ ಡ್ರೈವರ್ಸ್ಗಳು, ಇವರೆಲ್ಲರೂ ಸೆಲ್ಫ್ ಎಂಪ್ಲಾಯ್ಡ್ಸೇ. ಅವ್ರಿಗೆ ಏನಂತ ಹೇಳಿದ್ರೆ, ಇವರು ಸೆಲ್ಫ್, ಅವ್ರಿಗೆ ಅವ್ರಿಗೆ ಯಾರು ಬಾಸ್ ಇಲ್ಲ, ಅವ್ರಿಗೆ ಬಾಸ್ ಅನ್ನೋದು ಯಾರು ಇಲ್ಲ, ಅವ್ರಿಗೆ ಅವ್ರು ಸ್ವಂತವಾಗಿ ಎಷ್ಟು ಬೇಕಾದ್ರೂ ದುಡ್ಡು ಸಂಪಾದನೆ ಮಾಡ್ಬೋದು. ಆದ್ರೆ ಆ ಬಾಸಿಸಮ್ ಅಲ್ಲಿ ಇವ್ರಿಗೆ ಏನಾಗುತ್ತೆ ಅಂದ್ರೆ ಟೈಮ್ ಫ್ರೀಡಮ್ ಇಲ್ಲ. ಟೈಮ್ ಫ್ರೀಡಮ್ ಇದೆ ಅಲ್ಲ, ಅದು ಲಾಕ್. ಯಾಕೆ ಲಾಕ್? ನಿಮ್ಮ ಪಕ್ಕದ್ದೇ ಒಂದು ಅಂಗಡಿ ತೆಗೀರಿ, ರಾತ್ರಿ ನೀವು ಮಲಗೋವರೆಗೂ ಪಕ್ಕದ ಪ್ರಾವಿಷನ್ ಸ್ಟೋರ್ ಓಪನ್ ಇರುತ್ತೆ. ಬೆಳಿಗ್ಗೆ ನೀವು ಕಣ್ಬಿಡೋದೊಳಗೆ ಪ್ರಾವಿಷನ್ ಸ್ಟೋರ್ ಓಪನ್ ಆಗಿರುತ್ತೆ. ಅದ್ರ ಮಧ್ಯದ ಗ್ಯಾಪ್ ಅಲ್ಲಿ ಅವನು ಹೋಗಿ ಅವನ ಸಾಮಾನುಗಳನ್ನ ತಗೊಂಬಂದ್ ಹಾಕ್ತಾನೆ, ಮಧ್ಯಾಹ್ನ ಹೊತ್ತು ವರ್ಕ್ ಮಾಡ್ತಿರ್ತಾನೆ, ಅವ್ನ ರಜೆ ಅಂತಾನೆ ಇರೋದಿಲ್ಲ, ಎವ್ರಿ ಟೈಮ್ ವರ್ಕ್ ಆಗ್ತಾನೆ ಇರುತ್ತೆ. ಇದು ನಿಮ್ಮ ಒಂದು ಮನೆಯ ಪಕ್ಕದಲ್ಲಿರುವ ಅಂಗಡಿಯ ಕೆಲಸ. ಅದೇ ಒಂದು ಹಾಲಿನ ಬೂತ್ ತಕೊಳ್ಳಿ, ಹಾಲಿನ ಬೂತ್ ಅವರು ಅಷ್ಟೇ ರಾತ್ರಿನೂ ಕೆಲಸ ಮಾಡ್ತಿರ್ತಾರೆ, ಬೆಳಿಗ್ಗೆ ಪೂರ್ತಿ ಇರ್ತಾರೆ. ಅಲ್ಲಿ ಜನಗಳು ಚೇಂಜ್ ಆಗ್ಬೋದು, ಬಟ್ ಆ ಅಂಗಡಿ ನಡೀತಾನೆ ಇರಬೇಕು, ಕರೆಕ್ಟ್ ಅಲ್ವಾ? ಸೊ ಅಲ್ಲಿ ಟೈಮ್ ಅನ್ನೋದು ಫ್ರೀಡಮ್ ಅಂತ ಇರುವುದೇ ಇಲ್ಲ. ಅವ್ರಿಗೆ ಎಲ್ಲಾರು ಹೋಗ್ಬೇಕಂದ್ರೆ ಅಂಗಡಿ ಬಾಗ್ಲಾಕಿ ಹೋಗ್ಬೇಕು. ನಮ್ಮ ಪ್ರೊಫೆಷನಿಸ್ಟ್ ತಗೊಂಡ್ರು ಅಷ್ಟೇ, ಡಾಕ್ಟರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರಿಗೆ ಫ್ರೀಡಮ್ ಇಲ್ಲ. ಅವರ ಯಾವಾಗ ಪೇಷನ್ಸ್ ಕರೀತಾರೋ ಅವಾಗ ಹೋಗ್ಬೇಕಾಗತ್ತೆ, ಸರ್ವಿಸ್ ಕೊಡ್ಬೇಕಾಗತ್ತೆ. ಅವರು ಒಂದು ಲೆಕ್ಕದಲ್ಲಿ ಲಾಕ್ ಆಗಿರ್ತಾರೆ. ಅದೇ ಎಂಪ್ಲಾಯೀಸ್ಗಾದ್ರೆ ಒಂದು ಸರ್ಟೆನ್ ಟೈಮ್ ಇದೆ. ಈಗ ಬ್ಯಾಂಕ್ ಹೋಗೋರ್ನ ತಗೊಂಡ್ರೆ ಒಂಬತ್ತರಿಂದ ಆರು, ಓಕೆ ಏಳು ಮುಗಿದೋಯ್ತು, ಆಮೇಲೆ ಎದ್ದು ಬಂದ್ಬಿಡ್ತಾರೆ, ಕರೆಕ್ಟಾ? ಇವ್ರಿಗೆ ಟೈಮ್ ಫ್ರೀಡಮ್ ಅನ್ನೋದು ಇರೋದಿಲ್ಲ, ಇವ್ರು ಟೈಮ್ ಅನ್ನ ಕನ್ಸ್ಟ್ರಿಕ್ಟ್ ಮಾಡ್ಕೊಳ್ತಾರೆ. ಇವರೆಲ್ಲ ಇಬ್ರು ಸೇರಿ ತೊಂಬತ್ತೈದು ಶೇಕಡ ಜನ ದುಡ್ಡು ಮಾಡ್ತಾ ಇಲ್ಲ. ಇವ್ರು ಏನ್ ಮಾಡ್ತಾ ಇದ್ದಾರೆ? ಇವ್ರು ಬರೀ ದುಡ್ಡನ್ನ ಮಾಡೋ ಪ್ರಯತ್ನದಲ್ಲಿದ್ದಾರೆ, ಆದ್ರೆ ದುಡ್ಡು ಆಗ್ತಾ ಇಲ್ಲ. ನಿಜವಾಗ್ಲೂ ದುಡ್ಡು ಮಾಡ್ತಿರೋದು ಯಾರು ಅಂದ್ರೆ ಈ ಕಡೆ ಇರುವ ಫೈವ್ ಪರ್ಸೆಂಟೇಜ್ ಜನ. ಯಾರು ಈ ಫೈವ್ ಪರ್ಸೆಂಟೇಜ್ ಜನ ಅಂತ ಹೇಳಿದ್ರೆ, ಬಿ ಅಂದ್ರೆ ಬಿಸ್ನೆಸ್ ಮ್ಯಾನ್. ನಾವು ಸೆಲ್ಫ್ ಎಂಪ್ಲಾಯ್ಡ್ ಬಿಸ್ನೆಸ್ ಮ್ಯಾನ್ ಅಲ್ವಾ ಅಂದ್ರೆ ಅವ್ರು ಸೆಲ್ಫ್ ಎಂಪ್ಲಾಯ್ಡ್ ಬಿಸ್ನೆಸ್ ಮ್ಯಾನ್ ಅಲ್ಲ. ಬಿಸ್ನೆಸ್ ಮ್ಯಾನ್ ಅಂದ್ರೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಅವನು ಬೇರೆ ಬೇರೆಯವರ ಟೈಮ್ ಅಂದ್ರೆ ಬೇರೆ ಮಕ್ಕಳ ಟೈಮ್ ಅನ್ನ ಯೂಸ್ ಮಾಡಿ ಅವನು ದುಡ್ಡು ಮಾಡ್ತಾನೆ. ಈಗ ಉದಾಹರಣೆಗೆ ಹೇಳೋದಾದ್ರೆ, ಯಾವ್ದಾದ್ರು ಒಂದು ದೊಡ್ಡ ಫ್ಯಾಕ್ಟ್ರಿ ತಕೊಳ್ಳಿ. ಆ ಫ್ಯಾಕ್ಟ್ರಿಯಲ್ಲಿ ಸಾವಿರಾರು ಜನ ಕೆಲ್ಸಕ್ಕೆ ಇರ್ತಾರೆ. ಪ್ರತಿಯೊಬ್ರು ಎಂಟು ಗಂಟೆ ಹತ್ತು ಗಂಟೆ ಕೆಲಸ ಮಾಡ್ತಾರೆ. ಅವಾಗ ಏನಾಯ್ತು, ಸಾವಿರಾರು ಗಂಟೆ ಆ ಓನರ್ಗೆ ಸಿಗ್ತಾ ಇದೆ. ನಾನು ದುಡ್ಡು ಹೇಳ್ತಿಲ್ಲ, ಟೈಮ್ ಹೇಳ್ತಾ ಇದ್ದೀನಿ. ಟೈಮ್ ಪ್ರಕಾರದಲ್ಲಿ ಅವ್ರೀಗ ಒಂದು ಸಾವಿರ ಜನ ಎಂಟು ಗಂಟೆ ಕೆಲಸ ಮಾಡಿದ್ರು ಎಂಟು ಸಾವಿರ ಗಂಟೆ ಆ ಓನರ್ ಸಿಗುತ್ತೆ. ಒಂದು ಗಂಟೆಯಿಂದ ಒಬ್ಬನ ಹತ್ರ ಒಂದು ರೂಪಾಯಿ ಲಾಭ ಇಲ್ಲದೆ ಯಾರಾದ್ರು ಕೆಲ್ಸಕ್ಕೆ ಇಟ್ಕೊಳ್ತಾರ? ನಾವೇ ತಗೊಳ್ಳಿ, ಈಗ ನಾವೇ ಏನಾದ್ರೂ ಒಂದು ಕಡೆ ಕೆಲ್ಸಕ್ಕೆ ಯಾರನ್ನಾರು ಅಪಾಯಿಂಟ್ ಮಾಡಿದ್ವಿ ಅಂತ ಆದ್ರೆ ನಾವೇನ್ ನೋಡ್ತೀವಿ, ಅವರಿಂದ ನಮಗೆ ಎಷ್ಟು ಲಾಭ ತೆಗಿಯಕ್ಕಾಗತ್ತೆ ಅಂತ ನೋಡ್ತೀವಿ, ಕರೆಕ್ಟ್ ಅಲ್ವಾ? ಅದೇ ತರ ಈ ಸಾವಿರ ಜನನ ಕೆಲ್ಸಕ್ಕೆ ಇಟ್ಕೊಂಡಾಗ ಸುಮ್ನೆ ಬರ್ಲಿ ಪಾಪ ಕೂತ್ಕೊಳ್ಳಿ ಸಂಬಳ ತಗೊಂಡು ಹೋಗ್ಲಿ ಅಂತ ಹೇಳ್ತಾರ? ಇಲ್ಲ.
ಅವ್ರ ಹತ್ರ ಆ ಸಾವಿರ ರೂಪಾಯಿಗೆ ಈಕ್ವಲೆಂಟ್ ಆಗಿ ಕೆಲಸ ಮಾಡಿಸ್ಕೊಳ್ಳೋಂತ ಪ್ರಯತ್ನ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಅಂದ್ರೆ ಅವರ ಟೈಮ್ ಅನ್ನ ಯುಟಿಲೈಸ್ ಮಾಡ್ಕೊಳ್ತಾರೆ. ಅಲ್ಲಿ ಬರೋಂಥವ್ರು ಇದೇ ಎಂಪ್ಲಾಯಿ ಕ್ಯಾಟಗರಿ. ಇವ್ರು ಕೊಡ್ತಾ ಇರೋ ಟೈಮ್ ಇಂದ ಮನಿ, ಈ ಟೈಮ್ ಅನ್ನ ಅವ್ರು ಯೂಸ್ ಮಾಡಿ ಒಂದು ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿ ಆ ಸ್ಟ್ರಕ್ಚರ್ ಅನ್ನ ರನ್ ಮಾಡಿಸ್ತಾರೆ. ಅವಾಗ ಏನಾಗುತ್ತೆ, ಅವ್ರಿಗೆ ಮನಿ ಜಾಸ್ತಿ. ಯಾಕೆ? ಟೈಮ್ ಜಾಸ್ತಿ. ನಮ್ಗೆ ನಿಮ್ಗೆಲ್ಲ ಇರೋದೆಷ್ಟು? ಇಪ್ಪತ್ನಾಲ್ಕು ಗಂಟೆ, ಕರೆಕ್ಟ್ ಅಲ್ವಾ? ನಮ್ಮೆಲ್ಲರಿಗೂ ಇರೋದು ಇಪ್ಪತ್ನಾಲ್ಕು ಗಂಟೆ. ಆದ್ರೆ ಅವ್ರಿಗೆ ಎಷ್ಟಿದೆ ಬಿಸ್ನೆಸ್ ಮ್ಯಾನ್ಗೆ? ಒಂದು ಸಾವಿರ ಜನ ಕೆಲ್ಸಕ್ಕಿದ್ರೆ ಒಬ್ರೊಬ್ರು ಎಂಟು ಗಂಟೆ ಕೊಟ್ರೆ ಎಂಟು ಸಾವಿರ ಗಂಟೆ ಸಿಗುತ್ತೆ. ನಮ್ಗೆಲ್ಲ ಇರೋದು ಇಪ್ಪತ್ನಾಲ್ಕು ಗಂಟೆ. ಟೈಮ್ ಜಾಸ್ತಿ ಇದ್ರೆ ದುಡ್ಡು ಸಂಪಾದನೆ ಮಾಡ್ಬೋದು ಅಂತೀವಿ. ನಮ್ಮ ಹತ್ರ ಟೈಮ್ ಜಾಸ್ತಿ ಮಾಡ್ಕೊಳಕ್ ಆಗಲ್ಲ, ಬಟ್ ಅವ್ರು ಮಾಡ್ಕೊಳ್ತಾರೆ, ಕರೆಕ್ಟ್ ಅಲ್ವಾ? ಸೊ ಇಂಥ ಕ್ಯಾಟಗರಿ ಅವರು ಹೈಯೆಸ್ಟ್ ಇನ್ಕಮ್ ಮಾಡ್ತಿದ್ದಾರೆ. ಅವರನ್ನ ನಾವು ನೋಡ್ಬೋದು. ದೊಡ್ಡ ದೊಡ್ಡ ಕಂಪನಿಗಳು, ಅವರ ಓನರ್ಗಳು ವಿಪ್ರೋದವರಾಗಿರ್ಬೋದು, ಟಾಟಾದವರಾಗಿರ್ಬೋದು, ಇನ್ಫೋಸಿಸ್ ಅವರಾಗಿರ್ಬೋದು, ಅಥವಾ ರಿಲಯನ್ಸ್ ಅವರಾಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು. ಅವರೆಲ್ಲರೂ ಪೀಪಲ್ ಅನ್ನ ವರ್ಕ್ ಮಾಡಿಸಿ ಅವ್ರು ತಗೋ ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಒಂದು ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿ ಇನ್ಕಮ್ ಮಾಡ್ತಾರೆ. ಇದು ಹೆವಿ ಮನ್ ಮನಿ ಬರುತ್ತೆ. ಅಂಡ್ ನಾಲ್ಕನೇ ಕ್ಯಾಟಗರಿ ಅವ್ರು ಬರೋದು ಯಾರಂದ್ರೆ ಇನ್ವೆಸ್ಟರ್ಸ್. ದುಡ್ಡಿಂದ, ಮನಿಯಿಂದ ಮನಿ ಮಾಡೋದು, ಇದು ಕ್ಯಾಟಗರಿ. ಇದು ನಾಲ್ಕನೇ ಕ್ಯಾಟಗರಿ. ಇವರು ಸಹ ಚೆನ್ನಾಗಿ ದುಡ್ಡು ಮಾಡ್ತಾರೆ. ಯಾರು ಸರ್ ಇವರು? ದುಡ್ಡಿಂದ ದುಡ್ಡು ಮಾಡೋರು ಯಾರು? ದುಡ್ಡಿಂದ ದುಡ್ಡು ಮಾಡೋರು ಯಾರು ಅಂದ್ರೆ ನಿಮ್ ತಲೆಗೆ ಬಂದಿರುತ್ತೆ ಆಲ್ರೆಡಿ, ಏನು? ಬ್ಯಾಂಕಿಂಗ್ ಸೆಕ್ಟರ್, ಕರೆಕ್ಟ್ ಅಲ್ವಾ? ಬ್ಯಾಂಕ್ ಅವರು ಅವ್ರ ದುಡ್ಡು ಯೂಸ್ ಮಾಡಿದಾರ? ಇಲ್ಲ. ನಾವಿಡೋ ಫಿಕ್ಸೆಡ್ ದುಡ್ಡಿನ ಮೇಲೆ ಅವ್ರು ಇನ್ನೊಂದು ಕಡೆ ಸಾಲ ಕೊಟ್ಟು ಆ ಸಾಲದಿಂದ ಬಂದ ಬಡ್ಡಿಯಲ್ಲಿ ನಮಗೊಂದ್ ಸ್ವಲ್ಪ ಬಡ್ಡಿ ಕೊಟ್ಟು ಅವ್ರು ಬದುಕ್ತಿದ್ದಾರೆ, ಕರೆಕ್ಟ್ ಅಲ್ವಾ? ಜಸ್ಟ್ ಇಮ್ಯಾಜಿನ್ ಮಾಡಿ ನೋಡಿ ಹೇಗೆ ಅವ್ರು ರನ್ ಮಾಡ್ತಾ ಇದ್ದಾರೆ ಅಂತ. ಈಗ ನಾವು ಮ್ಯೂಚುವಲ್ ಫಂಡ್ ತಗೊಂಡೋಗಿ ದುಡ್ಡು ಕೊಡ್ತೀವಿ. ಆ ಮ್ಯೂಚುವಲ್ ಫಂಡ್ ಅವ್ರೇನು ನಮ್ಮ ಪರವಾಗಿ ಮ್ಯೂಚುವಲ್ ಫಂಡ್ ಅವರು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಅವರೊಂದು ಲಾಭ ಮಾಡ್ತಾರೆ. ಲಾಭ ಮಾಡಿದ್ರಲ್ಲಿ ನಮ್ಗೊಂದ್ ಸ್ವಲ್ಪ ಪರ್ಸೆಂಟೇಜ್ ಕೊಡ್ತಾರೆ, ಕರೆಕ್ಟ್? ಗ್ಯಾರಂಟಿ ಮಾಡ್ಕೊಡ್ತಾರೆ, ಒಂದು ಒಂದು ಲೀಗಾಲಿಟಿ ಕೊಡ್ತಾರೆ, ಎಲ್ಲ ಸರಿ. ಇದೆಲ್ಲ ಏನು ಒಂದು ಪೇಪರ್ ವರ್ಕ್. ಆದ್ರೆ ಬ್ಯಾಕ್ ಆಫ್ the scene ಏನು, ನಮ್ ದುಡ್ಡಲ್ಲಿ ಅವ್ರು ದುಡ್ಡು ಮಾಡೋದು, ಕರೆಕ್ಟ್ ಅಲ್ವಾ? ಈ ದುಡ್ಡಿಂದ ದುಡ್ಡು ಮಾಡ್ಬೇಕಾದ್ರೆ ದುಡ್ಡು ಚೆನ್ನಾಗಿ ಹೋಗುತ್ತೆ, ಕರೆಕ್ಟಾ? ಸೊ ಇಂಥದ್ದು ತುಂಬಾ ಜನ ಇದ್ದಾರೆ, ಮನಿಯಿಂದ ಮನಿ ಮಾಡೋದು. ಕಾರ್ಪೊರೇಟ್ ಸೊಸೈಟಿಗಳಾಗಿರ್ಬೋದು, ಬ್ಯಾಂಕಿಂಗ್ ಸೆಕ್ಟರ್ ಆಗಿರ್ಬೋದು, ಕೆಲವು ಇದು ಮ್ಯೂಚುವಲ್ ಫಂಡ್ಸ್ಗಳಾಗಿರ್ಬೋದು, ಇನ್ಶೂರೆನ್ಸ್ ಕಂಪ್ನಿಗಳಾಗಿರ್ಬೋದು, ಇವರೆಲ್ಲ ಏನಾಗುತ್ತೆ, ದುಡ್ಡಿಂದ ದುಡ್ಡು ಮಾಡೋದು. ಇದು ಸಹ ಫಾಸ್ಟ್ ಮೂವಿಂಗ್ ದುಡ್ಡು ಆಗ್ತಾ ಇದೆ. ಸೊ ಈ ಕ್ಯಾಟಗರಿ ಇತ್ತಲ್ಲ, ಈ ಕ್ಯಾಟಗರಿ ನಿಮಗೆ ಫೈವ್ ಪರ್ಸೆಂಟ್ ಅಷ್ಟು ಜನ ಮಾತ್ರ ಇರೋದು. ಆ ಫೈವ್ ಪರ್ಸೆಂಟೇಜ್ ಜನ ಈ ತೊಂಬತ್ತೈದು ಪರ್ಸೆಂಟ್ ಜನಗಳನ್ನ ರೂಲ್ ಮಾಡ್ತಾ ಇದ್ದಾರೆ, ಅವರವರನ್ನ ಕಂಟ್ರೋಲ್ ಇಟ್ಕೊಳ್ತಾ ಇದ್ದಾರೆ. ಇದು ಮಾರ್ಕೆಟ್ ಅಲ್ಲಿ ನಡೀತಿರುವಂತ ವಿಚಾರ. ಈಗ ನಾವು ನಮ್ಮ ಪಾರ್ಟಿಗೆ ಬರೋಣ. ನಾವು ನಮ್ಮ ಪಾರ್ಟಿಗೆ ಬಂದ್ರೆ ಈಗ ನಾವ್ ಯಾರು? Retail traders.
ರಿಟೇಲ್ ಟ್ರೇಡರ್ಸ್ಗಳಲ್ಲಿ ನಾವು ಯಾರಾಗಿರ್ಬೋದು? ನಾವು ಒಂದ ಎಂಪ್ಲಾಯಿ ಆಗಿರ್ಬೋದು, ಇಲ್ಲ ಸೆಲ್ಫ್ ಎಂಪ್ಲಾಯ್ಡ್ ಆಗಿರ್ಬೋದು, ಅಥವಾ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಮನಿ ಇನ್ವೆಸ್ಟರ್ಸು ಆಗಿರ್ಬೋದು, ಗೊತ್ತಿಲ್ಲ. ಒಟ್ಟಲ್ಲಿ ನಾವೊಬ್ರು ರಿಟೇಲ್ ಟ್ರೇಡರ್ಸ್ಗಳು. ಸೊ ಈಗ ನಾವು ಈ ರಿಟೇಲ್ ಟ್ರೇಡರ್ಸ್ಗಳು ಏನಂತ ಪ್ಲಾನ್ ಮಾಡ್ಕೊಂಡು ಬರ್ತೀವಿ ಟ್ರೇಡಿಂಗಿಗೆ? ನಾವು ಇನ್ಕಮ್ ಮಾಡಬೇಕು ಅಂತ ಬರ್ತೀವಿ, ಕರೆಕ್ಟಾ? ಇನ್ಕಮ್ ಮಾಡಬೇಕು ಅಂತ ಬಂದಾಗ ಇಲ್ಲೇನ್ ಹೇಳ್ತಾರೆ, ninety five percentage of retailers loss ಅಲ್ಲಿ ಇದ್ದಾರೆ ಅಂತ, ಫೈವ್ ಪರ್ಸೆಂಟೇಜ್ ರಿಟೇಲರ್ ಇದು ಟ್ರೇಡರ್ಸ್ ಮಾತ್ರ ಪ್ರಾಫಿಟ್ ಅಲ್ಲಿ ಇದ್ದಾರೆ ಅಂತ. ಈಗ ಇದನ್ನ ನೀವು ನಾನು ಹಳೆ ಸ್ಲೈಡ್ಸ್ ಏನ್ ಹೇಳಿದ್ನೋ ಆ ಹಳೆ ಸ್ಲೈಡ್ಸಿಗೆ ತಳಕಾಕಿ ನೋಡಿ, ತೊಂಬತ್ತೈದು ಪರ್ಸೆಂಟೇಜ್ ಜನ ಫೇಲಿಯರು, ಐದು ಪರ್ಸೆಂಟೇಜ್ ಜನ ಪಾಸು. ಅಂದ್ರೆ ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿ ನೋಡಿದ್ರೆ ಏನ್ ಬರ್ತಿತ್ತು? ಈ ತೊಂಬತ್ತೈದು ಶೇಕಡ ಜನಗಳ ಲಿಸ್ಟ್ ಅಲ್ಲಿ ಎಂಪ್ಲಾಯಿ ಮತ್ತೆ ಸೆಲ್ಫ್ ಎಂಪ್ಲಾಯಿಡ್ಸ್ಗಳು ಬರ್ತಾರೆ, ಕರೆಕ್ಟಾ? ಈ ಫೈವ್ ಪರ್ಸೆಂಟ್ ಅಲ್ಲಿ ಬಿಸ್ನೆಸ್ ಇನ್ವೆಸ್ಟರ್ಸ್ಗಳು ಬರ್ತಾರೆ. ಇದು ಮಾರ್ಕೆಟ್ ಅಲ್ಲಿ ನಡೀತಿರೋದು. ಹಂಗಾದ್ರೆ ಸರ್ ನನಗೆ ತೊಂಬತ್ತೈದು ಪರ್ಸೆಂಟೇಜ್ ಬೇಡ, ನಾನು ಈ ಫೈವ್ ಪರ್ಸೆಂಟ್ ಒಳಗೆ ಹೋಗ್ಬೇಕನ್ನ ಏನ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ, ನಾನು ಹೇಳೋದು ಅವ್ರ ತರ ದುಡ್ಡು ತಂದ ಹಾಕಿ ಅಂತ ಹೇಳ್ತಿಲ್ಲ, ಅವ್ರ ತರ ಮೈಂಡ್ ಸೆಟ್ ಅನ್ನ ತಗೊಂಬ. ದುಡ್ಡು ಮಾಡೋದಕ್ಕೆ ಬೇಕಾಗಿರೋದು ದುಡ್ಡಲ್ಲ, ದುಡ್ಡು ಮಾಡ್ಲಿಕ್ಕೆ ಬೇಕಾಗಿರೋದು ಮೈಂಡ್ ಸೆಟ್. ನಿಮ್ಮ ಮೈಂಡ್ ಸೆಟ್ ಕರೆಕ್ಟ್ ಆಗಿತ್ತಂದ್ರೆ ದುಡ್ಡನ್ನ ತಾನಾಗಿ ಮಾಡ್ಬೋದು. ನಿಮ್ಮಲ್ಲ ಮೈಂಡ್ ಸೆಟ್ಟೇ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ದುಡ್ಡು ಮಾಡೋಕ್ಕಾಗಲ್ಲ. ಉದಾಹರಣೆಗೆ ನಾವು ಇದು ಪ್ರಾಕ್ಟಿಕಲಿ ಆಗ್ಬೋದು, ಆಗದೆ ಇರ್ಬೋದು, ನನ್ನ ಒಂದು ಹೂವಾಪೋಹ ಅಂತಾನೆ ಇಟ್ಕೊಳ್ಳಿ ಬೇಕಿದ್ರೆ. ಈಗ ನಿಮ್ಮ ಕೈಯಲ್ಲಿ ಟ್ರೇಡಿಂಗ್ ಅನ್ನ ಕರೆಕ್ಟಾಗಿ ಜಡ್ಜ್ ಮಾಡೋಕ್ಕಾಗತ್ತೆ. ನೀವು ಲಾಸ್ ಆಗಿದ್ದ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಪ್ರಾಫಿಟ್ ಆಗ್ತಿರೋದ್ ಬಗ್ಗೆನೂ ಯೋಚನೆ ಮಾಡಿಬಿಡಿ. ಬಟ್ ಜಸ್ಟ್ ನೀವು ಒಂದು ಚಾರ್ಟ್ ಅನ್ನ ಅನಾಲಿಸಿಸ್ ಮಾಡೋ ಸ್ಕಿಲ್ ಅನ್ನ ಡೆವಲಪ್ ಮಾಡ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳೋಣ. ನಿಮ್ಮಲ್ಲಿ ಏನ್ ಬೆಳೆದಿದೆ? ನಿಮ್ಮಲ್ಲೊಂದು ಸ್ಕಿಲ್ ಬೆಳೆದಿದೆ. ಸೊ ಈ ಸ್ಕಿಲ್ ಏನು ಅಂದ್ರೆ ಚಾರ್ಟ್ ರೀಡಿಂಗ್. ಈ ಚಾರ್ಟ್ ರೀಡಿಂಗ್ ಮಾಡೋದನ್ನ ನೀವು ಕರೆಕ್ಟಾಗಿ ಕಲ್ತಿದ್ದೀರಿ, ಅದು ಪ್ರಕಾರ ಆಗಿ ನೀವು ಪ್ರೆಡಿಕ್ಷನ್ ಮಾಡ್ತೀರಿ. ಆ ಪ್ರೆಡಿಕ್ಷನ್, ನಿಮ್ಮ ಪ್ರೆಡಿಕ್ಷನ್ ಒಂದು ಆವ್ರೇಜ್ ಆಗಿ ಏಯ್ಟಿ ಪರ್ಸೆಂಟ್ ಸಕ್ಸಸ್ ಇದೆ ಅಂತ ಇಟ್ಕೊಳ್ಳೋಣ. ಸೊ ಇದೇನಾಯ್ತು? ನಿಮ್ಮ ಆಸ್ತಿ ಆಯ್ತು. ಯಾಕೆ ಹೇಳ್ತಿದ್ದೀನಿ ನಿಮ್ಮ ಆಸ್ತಿ ಆಯ್ತು ಅಂದ್ರೆ, ನಿಮ್ಮ ಕೈಯಲ್ಲಿ ಈ ಸ್ಕಿಲ್ ಅನ್ನ ಬೆಳೆಸಿದಿರಿ. ಇದುವರೆ ಮಾಡ್ಲಿಕ್ಕೆ ಇದಕ್ಕೆ ಲಾಸ್ ಆಗಿದೆಯಾ ಅಥವಾ ನೀವೇನ್ ಮಾಡ್ಕೊಂಡಿದ್ದೀರಿ ಅದು ಯಾವುದು ಕೇಳಲ್ಲ. ನೀವು ಎಕ್ಸಾಮಿನ ಮುಂಚಿನ ದಿವಸವರೆಗೂ ಎಷ್ಟು ಓದಿದ್ರಿ, ಎಷ್ಟು ಶ್ರಮ ಪಟ್ಟಿದ್ರಿ, ಎಷ್ಟು ನಿದ್ರೆ ಬಿಟ್ಟಿದ್ದೀರಿ ಯಾರು ಕೇಳಲ್ಲ.
ನಿಮ್ಗೆ ಕೇಳೋದೇನು? ಎಕ್ಸಾಮಿನ ಮಾರ್ಕ್ಸ್, ಕರೆಕ್ಟ್ ಅಲ್ವಾ? ಹಾಗೇನೆ ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ನಾವು ಎಷ್ಟೆಲ್ಲ ಓದಿ ಬಂದಿದ್ದೀನಿ ಅಂತ ಹೇಳೋದು ಏನು ಬರಲ್ಲ. ಆ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ನಿಮ್ಮನ್ನು ನೀವು ಪ್ರೆಸೆಂಟ್ ಮಾಡೋದ್ರಲ್ಲಿ ನಿಮ್ಮ ಜೀವನ ಅಡಗಿದೆ, ಕರೆಕ್ಟ್ ತಾನೆ? ಅದೇ ತರವೇ ಇಲ್ಲೇನಾಯ್ತು, ನಿಮ್ಮಲ್ಲಿ ಸ್ಕಿಲ್ ಬೆಳೆಸ್ಲಿಕ್ಕೆ ನೀವೇನೋ ಲಾಸ್ ಮಾಡ್ಕೊಂಡ್ ಬಂದಿದ್ರಿ, ಏನೋ ಆಗಿದೆ, ರೈಟ್, ಓಕೆ, ಅದೊಂದು ಸೈಡ್ಗೆ ಇಡಿ. ಆದ್ರೆ ಅದನ್ನೆಲ್ಲ ಓವರ್ಕಮ್ ಮಾಡಿ ನೀವು ಈ ಸ್ಕಿಲ್ ಅನ್ನ ಬೆಳೆಸ್ಕೊಂಡ್ರಿ. ಈಗ ನಿಮ್ಮಲ್ಲಿ ಆ ಸ್ಕಿಲ್ ಬೆಳೀತು ಅಂತ ಆದ್ರೆ ಆಟೋಮೆಟಿಕ್ ಆಗಿ ನೀವು ನಾಳೆ ಒಂದು ದೊಡ್ಡ ದೊಡ್ಡ ಕಂಪನಿಗಳ ಹತ್ರನೋ ಅಥವಾ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಅವ್ರ ಹತ್ರನೋ ಹೋಗಿ ನನಗೆ ಈ ರೀತಿ ಒಂದು ಜಾಬು ಅಥವಾ ನನಗೊಂದು ಯಾವುದೋ ಒಂದು ಪೊಸಿಷನ್ ಕೊಡಿ, ನಾನು ನಿಮ್ಗೆ ಈ ಟ್ರೇಡಿಂಗ್ ಅಲ್ಲಿ ಈ ರೀತಿ ನನ್ನೊಂದು ಸ್ಟ್ರಾಟಜಿ ನಿಮ್ಗೆ ಕೊಟ್ಟು ನಿಮ್ಮೊಟ್ಟಿಗೆ ನಾನು ಕೂತ್ಕೊಂಡು ಟ್ರೇಡ್ ಮಾಡ್ತೀನಿ ಅಂತ ಗೈಡ್ ಮಾಡ್ಬೋದು, ಕರೆಕ್ಟ್ ಅಲ್ವಾ? ಸೊ ಬೇರೆಯವ್ರಿಗೆ ನಾವು ಮಾರ್ಗದರ್ಶಕರು ಆಗ್ಬೋದು. ಸೊ ಅದು ಯಾವುದು ಇಲ್ಲ ಅಂತ ಹೇಳಿದ್ರು ಕೊನೆ ಪಕ್ಷ ನಿಮ್ಮದೇ ಒಂದು ಕ್ಯಾಪಿಟಲ್ ಅನ್ನ ಒಟ್ಟು ಮಾಡಿಕೊಂಡು ಸ್ಲೋ ಅಂಡ್ ಸ್ಟಡಿಯಲ್ಲಿ ನೀವು ನಿಮ್ಮ ಯಾವುದೇ ಒಂದು ಪ್ರಾಬ್ಲಮ್ ಇಂದ ಹೊರಗೆ ಬರ್ಬೋದು. ಯಾಕೆಂದ್ರೆ ತುಂಬಾ ಕಂಪನೀಸ್ಗಳನ್ನ ನೋಡಿರ್ತೀರಿ, ಕಂಪನೀಸ್ಗಳು ಲಾಸ್ ಅಲ್ಲಿ ಇದ್ದಂತ ಕಂಪನಿಗಳನ್ನ ಆ ಒಂದು ಮ್ಯಾನೇಜಿಂಗ್ ಡೈರೆಕ್ಟರು ಅಥವಾ ಜನರಲ್ ಮ್ಯಾನೇಜರು ಅಥವಾ ಸಿಇಒ ಯಾರೋ ಒಬ್ರು ಚೇಂಜ್ ಆದಾಗ ಲಾಸ್ ಅಲ್ಲಿ ಹೋಗ್ತಿದ್ದ ಕಂಪನಿಯನ್ನ ಪ್ರಾಫಿಟ್ ಕಡೆಗೆ ಟರ್ನ್ ಮಾಡಿದಂತಹ ಕೆಪಾಸಿಟಿ ಇದೆ. ಎಲ್ಲ ಸೇಮ್ ಇತ್ತು, ಬಿಲ್ಡಿಂಗು ವರ್ಕಿಂಗು ಎಲ್ಲ ಸೇಮ್ ಇತ್ತು, ವರ್ಕ್ ಮೆಥಡಾಲಜಿಯನ್ನ ಚೇಂಜ್ ಮಾಡಿದ್ರು, ಕರೆಕ್ಟ್ ಅಲ್ವಾ? ಅದು ಯಾವಾಗ ಬರುತ್ತೆ? ಆ ವ್ಯಕ್ತಿಗತವಾಗಿ ಬಂದಾಗ ಬರುತ್ತೆ. ಹಾಗಾಗಿ ನಿಮ್ಮ ಈ ಪ್ರಾಫಿಟೇಬಲ್ ಆಗಿ ನೀವು ಜೀವನ ನಡೆಸ್ಬೇಕಂದ್ರೆ ನಿಮ್ಮ ವ್ಯಕ್ತಿಗತವಾಗಿ ಒಳಗಿಂದ ನಿಮ್ಮಲ್ಲಿ ಒಂದು ಸ್ಕಿಲ್ ಬೆಳೆಸ್ಕೊಬೇಕು, ಅವಾಗ ಮಾತ್ರ ನೀವು ಸಕ್ಸಸ್ ಆಗ್ಲಿಕ್ಕೆ ಆಗುತ್ತೆ. ಸೊ ಈ ರೀತಿ ಮನಿ ಬರೋ ದಾರಿಯಲ್ಲಿ ನಾಲ್ಕು. ಅದ್ರಲ್ಲಿ ಇನ್ನೊಂದು ಮೇಯ್ನ್ ಆಗಿ ಏನ್ ಬರುತ್ತೆ ಅಂತ ಹೇಳಿದ್ರೆ, ತುಂಬಾ ಜನ ನಾಲ್ಕೇ ಕ್ಯಾಟಗರಿ ಜನಗಳಿರೋದು. ಕೆಲವರ ಹತ್ರ ಟೈಮು ಬೇಕಾದಷ್ಟಿದೆ, ಆದ್ರೆ ಅವ್ರ ಹತ್ರ ದುಡ್ಡಿಲ್ಲ. ಯಾರಿದು? ಸ್ಕೂಲ್ಸ್ಗೆ ಹೋಗೋಂಥವ್ರು, ಕಾಲೇಜ್ಗೆ ಹೋಗೋಂಥವ್ರು, ಚಿಕ್ಕ ಮಕ್ಕಳು, ಏಜ್ಡ್ ಪರ್ಸನ್ಸ್ ಆಗಿರ್ಬೋದು. ಅವ್ರ ಹತ್ರ ಟೈಮ್ ಇದೆ, ಅವ್ರ ಹತ್ರ ಮನಿ ಇಲ್ಲ, ದುಡ್ಡಿಲ್ಲ, ಕರೆಕ್ಟ್ ಅಲ್ವಾ? ಇನ್ ಸರ್ಟನ್ ಕ್ಯಾಟಗರಿ ಇದ್ದಾರೆ, ಅವ್ರ ಹತ್ರ ಟೈಮು ಇಲ್ಲ, ಮನಿಯೂ ಇಲ್ಲ. ಯಾರು ಇವರು? ನಮ್ಮ ಅಕ್ಕಪಕ್ಕದಲ್ಲಿದ್ದಾರೆ. ಏ ಬಾರೋ ಒಂದು ಹತ್ತು ನಿಮಿಷ ಹೋಗಿ ಬರೋಣ ಅಂದ್ರೆ, ಹೇ ನಂಗೆ ಟೈಮ್ ಇಲ್ಲ, ಪುರ್ಸೋತಿಲ್ಲ, ಏ ಒಂದು ಒಂದ್ ಸಾವಿರ ರೂಪಾಯಿ ಕೊಡು ಅಂದ್ರೆ ದುಡ್ಡಿಲ್ಲ. ಸುತ್ತಮುತ್ತ ಹೇಳ್ತಾನೆ ಇದ್ದಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ, ಬೆಳಗಿಂದ ಸಂಜೆವರೆಗೂ ಬ್ಯುಸಿ, ಆದ್ರೆ ದುಡ್ಡು ಇಲ್ಲ, ಮನಿನೂ ಇಲ್ಲ. ಇದು ಎರಡನೇ ಕ್ಯಾಟಗರಿ. ಮೂರನೇ ಕ್ಯಾಟಗರಿ ಪೀಪಲ್ ಯಾರು? ಅವ್ರ ಹತ್ರ ಟೈಮ್ ಇಲ್ಲ, ಬಟ್ ಮನಿ ಇದೆ. ಯಾರಿದು? ಬಿಸ್ನೆಸ್ ಮೆನ್ಸ್ಗಳು. ಕೆಲವೆಲ್ಲ ಬಿಸ್ನೆಸ್ ಮೆನ್ಗಳು ನೋಡಿರ್ಬೋದು, ಅಂಗಡಿಗಳಲ್ಲಿ ತುಂಬಾ ವ್ಯಾಪಾರ ಚೆನ್ನಾಗಿ ನಡೀತಿರುತ್ತೆ, ದುಡ್ಡು ಆಗ್ತಿರುತ್ತೆ, ಎಲ್ಲ ಇರುತ್ತೆ. ಆದ್ರೆ ಅಂಗಡಿ ರಜೆ ಆಗ್ಲಿಕ್ಕೆ ಗೊತ್ತಿಲ್ಲ, ಎಲ್ಲೂ ಹೋಗ್ಲಿಕ್ಕಾಗಲ್ಲ, ಫ್ಯಾಮಿಲಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಯಾವುದು ಆಗಲ್ಲ. ಬೆಳಗ್ಗೆ ಹೋಗಿ ಅಂಗಡಿಗೆ ಕೂತ್ರೆ ಸಂಜೆನೆ ಬರೋದು. ದುಡ್ಡಿದೆ, ಬೇಕಾದಷ್ಟು ದುಡ್ಡಿದೆ, ಅವ್ರ ಹತ್ರ ಟೈಮ್ ಇಲ್ಲ. ಇದೊಂದು ಕ್ಯಾಟಗರಿ ಮೂರನೇದು. ನಾಲ್ಕನೇ ಕ್ಯಾಟಗರಿ ಅವರಿದ್ದಾರೆ, ಅವ್ರ ಹತ್ರ ಟೈಮು ಇದೆ, ಮನಿನೂ ಇದೆ.
ಯಾರಿದು? ದೊಡ್ಡ ದೊಡ್ಡ ಫಿಲಂ ಸ್ಟಾರ್ಸ್ಗಳಾಗಿರ್ಬೋದು ಅಥವಾ ರಾಜಕಾರಣಿಗಳಾಗಿರ್ಬೋದು, ಟೈಮು ಇದೆ, ಮನಿಯೂ ಇದೆ. ಇಲ್ಲ ಪ್ಲ್ಯಾಂಡ್ ರಿಟೈರ್ಡ್ ಪರ್ಸನ್ಸ್ ಆಗಿರ್ಬೋದು, ಅವ್ರ ಹತ್ರ ಟೈಮು ಇದೆ, ಮನಿಯೂ ಇದೆ, ಕರೆಕ್ಟ್ ಅಲ್ವಾ? ಸೊ ನಾವೆಲ್ಲ ಏನ್ ಮಾಡ್ಬೇಕಂದ್ರೆ ಈ ಎಲ್ಲಾ ಕ್ಯಾಟಗರಿಯಿಂದ ಈ ಕ್ಯಾಟಗರಿ ಬರ್ಲಿಕ್ಕೆ ನಾವು ಪ್ರಯತ್ನ ಪಡ್ಬೇಕು. ಯಾಕೆಂದ್ರೆ ರಿಟೇಲರ್ಸ್ಗಳಿಗೆ ವಾರಕ್ಕೆ ಐದೇ ದಿವಸ ಟ್ರೇಡಿಂಗು, ವಾರಕ್ಕೆ ಎರಡು ದಿವಸ ರಜೆ, ಕರೆಕ್ಟಾ? ನ ಮೂರುವರೆ ಆದ್ರೆ ನಮ್ಮ ಟ್ರೇಡಿಂಗ್ ಟೈಮು ಕ್ಲೋಸು. ಆಮೇಲೆ ಬೆಳಿಗ್ಗೆ ಒಂಬತ್ತು ಕಾಲ್ವರೆಗೂ ಫ್ರೀ. ನಮ್ಮನ್ನು ಕೇಳೋರು ಯಾರು ಬಾಸ್ ಇದ್ದಾರಾ? ಯಾರು ಇಲ್ಲ. ಸೊ ನಮ್ಮ ಹತ್ರ ಟೈಮು ಇದೆ, ನಮ್ಮ ಹತ್ರ ದುಡ್ಡು ಮಾಡಕ್ ಗೊತ್ತಿದ್ರೆ ದುಡ್ಡು ಇದೆ, ನಾವು ಈ ಕ್ಯಾಟಗರಿಗೆ ಫಿಟ್ ಆಗ್ಬೋದು. ಬಟ್ ಅದಕ್ಕೆ ಬೇಕಾಗುವ ಡಿಸಿಪ್ಲಿನ್, ಅದಕ್ಕೆ ಬೇಕಾಗುವ ರೂಲ್ಸು, ಅದಕ್ಕೆ ಬೇಕಾಗುವಂತಹ ಮೆಥಡಾಲಜಿಯನ್ನು ನೀವು ಫಾಲೋ ಮಾಡಬೇಕು. ಬಿಟ್ಟು ನಿಮಗ್ ತೋಚಿದ್ದನ್ನ ನೀವು ಮಾಡಿದ್ರೆ ಖಂಡಿತ ಸಕ್ಸಸ್ ಆಗ್ಲಿಕ್ಕೆ ಆಗಲ್ಲ. ಇದು ಇದಕ್ಕೆ ಬೇಕಾಗುವ ಒಂದು ಮೆಥಡಲ್ಲಿ ನಾವು ಮಾಡಬೇಕು ಅಂತ ಹೇಳ್ತಾ ಈ ನಾಲ್ಕು ಕ್ವಾಡ್ರೆಂಟ್ ಬಗ್ಗೆ ನಿಮ್ಗೊಂದು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸುವ ಅನ್ನೋ ಒಂದು ಪ್ರಯತ್ನದಲ್ಲಿ ನಾವು ಮಾಡಿದೀವಿ. ಈ ಪ್ರಯತ್ನ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೂ ತಿಳಿಸಿ. Thank you, ಧನ್ಯವಾದಗಳು.